ಅರಸೀಕೆರೆ ತಾಲೂಕಿನಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ 1,180 ಮನೆಗಳು ನಿರ್ಮಾಣ ಆಗಲಿದ್ದು, ಮೊದಲ ಹಂತದಲ್ಲಿ 300 ಮನೆಗಳು ಮಾರ್ಚ್ ಅಂತ್ಯದೊಳಗೆ ಪೂರ್ಣವಾಗಲಿದೆ. ಫಲಾನುಭವಿಗಳು ತಕ್ಷಣ ಕೇವಲ ₹1 ಲಕ್ಷ ವಂತಿಗೆ ನೀಡಿ ಮನೆಯನ್ನು ಪಡೆಯಬೇಕು ಎಂದು ಶಾಸಕ, ಗೃಹ ಮಂಡಳಿ ಅಧ್ಯಕ್ಷ ಕೆ.ಎಂ.ಶಿವಲಿಂಗೇಗೌಡರು ಹೇಳಿದರು.
ಪ್ರಾಮಾಣಿಕ ಪ್ರಯತ್ನ ಆಗಬೇಕು. ಇದನ್ನ ಇಷ್ಟೆಲ್ಲ ನಗರದಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ 1181 ಮನೆಗಳನ್ನ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ಆಗಿದೆ. ಆದರೆ ಯೋಜನೆ ಸ್ವಲ್ಪ ಕುಂಟುತ್ತಾ ಸಾಗಿದೆ. ಕಾರಣ ಏನು ಅಂತಕ್ಕಂಥದ್ದನ್ನ ನಾವು ವಿಶ್ಲೇಷಣೆ ಮಾಡಬೇಕಾಗುತ್ತೆ, ತಿಳ್ಕೋಬೇಕಾಗುತ್ತೆ. ಬೀದಿಲಿ ಆದಿಲಿ ಏನ್ ಬೇಕದನ್ನ ಮಾತನಾಡ್ತಕ್ಕಂಥದ್ದಲ್ಲ. ಕೊಡದಿದ್ದರೆ ಈ ಯೋಜನೆ ಅದೇ ಜಾಗ ಕೊಂಡ್ಕೊಂಡು ಕಟ್ಟಬೇಕು ಅಂತ ಅಂದ್ರೆ ಆಗ್ತಿರ್ಲಿಲ್ಲ.
ಕುಂಠಿತವಾಗಲಿಕ್ಕೆ.
ಬಹಳ ಕಡೆ ನಿಂತೋಗಿದೆ. ನಗರಸಭಾ ತ್ಯಾಗನೂ ಇದೆ ಇದ್ರಲ್ಲಿ. ನಗರಸಭೆಯವರು ಹೋರಾಟ ಮಾಡಿದ್ರು. ಅವರು ಕೊಂಡ್ಕೊಂಡಂತ ಜಾಗವನ್ನ ಆಶ್ರಯಕ್ಕೆ ಅಂತಲೇ ತಗೊಂಡಿದ್ರು. ಅದನ್ನ ನಾವು ಕಟ್ಟಿಕೊಡ್ತೀವಿ ಹೌಸಿಂಗ್ ಬಾರ್ ಸ್ಕೀಮಲ್ಲಿ ಕೊಡಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿಸ್ತೇನೆ ನಾನಲ್ಲಿ ವಿಧಾನಸಭೆಯಲ್ಲಿ. ತಗೊಬಂದು ಕೊಟ್ಟದ್ರಿಂದ ಇವತ್ತು ಇಷ್ಟು ಮನೆ ಆಗ್ತಾ ಇದ್ದಾವೆ. ನನ್ನ ಮನಸ್ಸಿಗೆ ಒಂದು ಉತ್ತಮವಾದಂಥ ಕೆಲಸ ನಡೀತಾ ಇದೆ. ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ಸ್ನ ಎಸ್ಟಿಮೇಟ್ ಕೈ ಬಿಟ್ಟಿದ್ದಾರೆ. ಅಂದ್ರೆ ರಸ್ತೆ ಆ ಕಾಂಟ್ರಾಕ್ಟ್ ಸೇರಿಲ್ಲ, ಚರಂಡಿ ಆ ಕಾಂಟ್ರಾಕ್ಟ್ ಸೇರಿಲ್ಲ, ಎಲೆಕ್ಟ್ರಿಸಿಟಿ ಆ ಕಾಂಟ್ರಾಕ್ಟ್ ಸೇರಿಲ್ಲ, UGD contract ಸೇರಿಲ್ಲ, ಆಮೇಲೆ ಯಾವುದೊಂದು ಕಾಂಟ್ರಾಕ್ಟ್ ಸೇರಿಲ್ಲ, ಕಿಟಕಿ ಬಾಗಿಲು ಸಹಿತ ಸೇರಿಲ್ಲ. ಇದಕ್ಕೆ ಎಷ್ಟು ಕೋಟಿ ಬೇಕು? ಮಹಾನ್ ನಾಯಕರುಗಳಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ಇದಕ್ಕೆ ಎಷ್ಟು ಕೋಟಿ ಬೇಕೀಗ? ಏನಾಗಿದೆ ಸರ್ಕಾರ, ಅಲ್ಲೇ ಐತೆ ಇಲ್ಲೇ ಐತೆ ಅಂತ ಮಾತಾಡ್ತಾರಲ್ಲ, ಹಂಗಾಗಿ ಹೋಗ್ಬಿಡಿತೆ ಸರ್ಕಾರ, ಹಿಂಗಾಗಿ ಹೋಗ್ಬಿಡಿತೆ ಅಂತವ. ಅದಕ್ಕೆ ಎಷ್ಟು ಕೋಟಿ ಬೇಕು? 1182 ಮನೆ ಇವತ್ತು 700-800 ಮನೆ RCC ಹಾಕಿ ರೆಡಿ ಇದಾವೆ. ಮನಸ್ಸು ಮಾಡಿದ್ರೆ ಇನ್ನು 3 ತಿಂಗಳಲ್ಲಿ ಕರ್ಕೊಬಂದು ವಾಸ ಕಳಿಸ್ಬೋದು. ಇಷ್ಟ್ರ ಮಟ್ಟಿಗೆ ಕೆಲಸ. ಈಗೆಲ್ಲ ಇನ್ಫ್ರಾಸ್ಟ್ರಕ್ಚರು ಕಂಪ್ಲೀಟ್ ಡ್ರೈನ್ಗಳಾಗ್ತಾ ಇದೆ, ರಸ್ತೆಗಳಾಗುತ್ತೆ. ಸಭೆ ಮಾಡಿದ್ವಿ, ಯಾರು ನಿರ್ಗತಿಕರು, ಯಾರು ಬಾಡಿಗೆ ಮನೇಲಿದ್ದೀರಿ, ಯಾರು ನಿರ್ಗತಿಕರಿದ್ದೀರಿ ಬನ್ನಿ ಬನ್ನಿ ಅಂತೇಳಿ ಮೈ ಕೈ ಕೂಗಿ ಫಲಾನುಭವಿಗಳ ಸೆಲೆಕ್ಟ್ ಮಾಡಿದ್ವಿ, ಪಟ್ಟಿನ ಹಾಕಿದ್ವಿ. ಆಮೇಲೆ ಒಂದು ನಿರ್ಣಯ ಬರ್ದಿದ್ದೀನಿ ನಾನು, ಆಶ್ರಯ ಸಮಿತಿ ಅಧ್ಯಕ್ಷನಾಗಿ ಒಂದು ನಿರ್ಣಯ ಬರ್ದಿದ್ದೀನಿ. ಮನೆ ಗೃಹ ಪ್ರವೇಶದ ದಿವಸ ಕೂಡ ಅವನು ಅರ್ಹ ಫಲಾನುಭವಿ ಅಲ್ಲ, ಅವನು ನಿಜವಾಗ್ಲೂ ಶ್ರೀಮಂತ ಅವನು ಉಳ್ಳವನು ಅಂತಕ್ಕಂಥದ್ದು ಸಾಬೀತಾದ್ರೆ, ಅವನಿಗೆ ಮನೆ ಇರ್ತಕ್ಕಂಥದ್ದು ಸಾಬೀತಾದ್ರೆ, ಅವತ್ತು ಕೂಡ ಮುಟ್ಗೋಲನ್ನು ಹಾಕೊಂಡು ಆ ಮನೆಯನ್ನ ಬೇರೆ ಇಲ್ಲದೆ ಇರ್ತಕ್ಕಂಥ ಅವರಿಗೆ ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಬರ್ತೀವಿ. ಯಾರಿಗೂ ಮುಲಾಜಿಲ್ಲ ಇಲ್ಲಿ ಏನು ಅಂತ ಅವತ್ತು ಮಾತಾಡೋದು. ಇದು ಬರೀ ಅಲ್ಲೆಲ್ಲ BP circle ಅಲ್ಲಿ ಕೂತ್ಕೊಂಡು ಭಾಷಣ ಹೊಡೆದಂಗೆಲ್ಲ, ಹೊಡೀಲಿ ಭಾಷಣ ಹೊಡೆಯೋರು ಹೊಡಿತಾ ಇರ್ಲಿ, ನಾನು ಅದಕ್ಕೆ ಕೇರ್ನು ಮಾಡಲ್ಲ. ಉತ್ತರ ಹೇಳೋ ಕಾಲ ಬರುತ್ತೆ, ಅವತ್ತು ಹೇಳೋಣ. ಇದು ಒಂದು ನಮ್ಮ ಕನಸಿನ ಯೋಜನೆ, ಇದು ಆಗಲೇಬೇಕು. ನಾನು ಎಷ್ಟು ಸಾರಿ ಮಂತ್ರಿಗಳ ಮನೆ ತಕ್ಕ ತಿರ್ಗಿದ್ದೀನಿ, ಎಷ್ಟು ಸಾರಿ ಮುಖ್ಯಮಂತ್ರಿಗಳ ಮನಸ್ಸನ್ನ ನಾನು ಇದು ಮಾಡತಕ್ಕಂಥದ್ದು. ಅಣ್ಣ, ಇವು ಯೋಜನೆ ನಿಂತೋಗ್ತವೆ, ನೀವು ಒಂದು 2 ಲಕ್ಷ ಆಗಲ್ಲ ಕಟ್ಟಕ್ಕೆ ಅವ್ರ ಕೈಲಿ, ಇವತ್ತು 1 ಲಕ್ಷನಾರು ನೀವು ಕಟ್ಕೊಡಿ ಅಂತೇಳಿ ಅದು ಎಷ್ಟು ಹೋರಾಟ ಮಾಡಿ ಕಟ್ಟಿಸ್ಕೊಟ್ಟಿದ್ದೀನಿ ಅನ್ನೋದನ್ನ ನಮ್ಮ ಕೌನ್ಸಿಲರ್ಗಳು, ಈ ಜವಾಬ್ದಾರಿ ಕೌನ್ಸಿಲರ್ಗಳ ಮೇಲಿದೆ. ನಮ್ಮ ಕೌನ್ಸಿಲರ್ಗಳು ಯಾರಿದ್ದೀರಿ, ಪಕ್ಷ ಭೇದವನ್ನು ಮರೆತು ಯಾರ್ಯಾರಿಗೆ ನಿಮ್ಮ ಕೌನ್ಸಿಲ್ ಏರಿಯಾದಲ್ಲಿ ಮನೆಗಳು ಅಲಾಟ್ ಆಗಿದೆ ಅವರೆಲ್ಲ ಹೋಗಿ ಮನೆ ಮನೆ ಹತ್ರಕ್ಕೆ ಬನ್ನಿ, ಈಗ ಒಂಟು ಇದಾಗ್ತಾ ಇದೆ, ನಿಮ್ಮ ಮನೆ ಅಲಾಟ್ ಮಾಡಿಕೊಟ್ಟಿದೀವಿ 300 ಜನಕ್ಕೆ, ಬೇಕಾದ್ರೆ ಇನ್ನೂ ಉಳಿದಿರ್ತಕ್ಕಂಥವನು ಅಲಾಟ್ ಹಾಕ್ಬಿಡೋಣ. ಯಾಕೆಂದ್ರೆ ಅವ್ರ ಮನೆ ಹತ್ರ ಬಂದು ನಿಂತ್ಕೊಂಡು ಅವ್ರು ನೋಡ್ಕೊಳ್ಳಿ ಮಾಡೋ ಕೆಲಸನ. UGD ಸರಿಯಾಗಿ ಮಾಡ್ತಾರೋ, ಇದು ಸರಿಯಾಗಿ ಮಾಡ್ತಾರೋ, ಏನು ಸರಿಯಾಗಿ ಮಾಡ್ತಾರೆ ಅಂತ ಅವ್ರು ಒಂದು ದಿವ್ಸಕ್ಕೊಂದ್ಸಾರಿ ಬಂದು, ವಾರಕ್ಕೊಂದ್ಸರ್ಲಾರ ಬಂದು ನೋಡ್ಕೊಳ್ಳಿ. ಆದ್ರಿಂದ ಅವರನ್ನ ನೀವು ಕೌನ್ಸಿಲರ್ಗಳು ಜವಾಬ್ದಾರಿಯಿಂದ ಇವತ್ತು ಏನು ನಾಮಿನಿ ಕೌನ್ಸಿಲರ್ಗಳಿದ್ದೀರಿ, ಎಲ್ಲ ಇದ್ದೀರಿ, ನೀವೆಲ್ಲ ಪಟ್ಟಿ ತಗೊಂಡು ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಲ್ಲ ಹೋಗಿ ಈ ಕೆಲಸವನ್ನ ಮಾಡ್ತಕ್ಕಂಥದ್ದು. ಒಂದು ಪಾಂಪ್ಲೆಟ್ಸ್ನೇ ಅಂಟಿಸಿಬೇಕಂತ ಅಂಟಿಸಿ ಬಲ್ಲಿ ಈಗ ಆಗ್ತಾ ಇದೆ ಮನೆ, ಇನ್ನು 6-7 ತಿಂಗಳಲ್ಲಿ ನಾವು ಮನೆ ಕೊಡ್ತೀವಿ ನಿಮಗೆ, ನಿಮಗೆ ವಾಸಕ್ಕೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು ಇದು ಅದರೊಳಗೆ ಯಾರಾದರೂ ನುಸುಳ್ಕೊಂಡು ಹೊರಗ ಫಲಾನುಭವಿ ಅಲ್ದಲೆ ಮನೆಯಿರೋನ್ ಏನಾರ ಬಂದಿದ್ರೆ ಹೇಳಿ ಅದನ್ನು ನೀವು ಇಟ್ಟು ನಮ್ಮ ಆಶ್ರಯ ಸಮಿತಿನಲ್ಲಿ ಯಾರು ಬಡವ ಇದ್ದಾನೆ ಅವನಿಗೆ ಕೂಡ ರೀಕಾಲ್ ಮಾಡಿ.